ಜಾಂಬವ ಯುವ ಸೇನೆಯ ಸಂಘಟನೆಯನ್ನು ರಾಜ್ಯಾದ್ಯಂತ ಬಲಪಡಿಸುತ್ತಿರುವ ಬೀದರ್ ಜಿಲ್ಲೆಯ ಪದಾಧಿಕಾರಿಗಳಿಗೆ ನಗರದ ಕೇಂದ್ರ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿರವರಿಂದ ಅಭಿನಂದನೆ. ಕಳೆದ ಹಲವಾರು ವರ್ಷಗಳಿಂದ ಜಾಂಬವ ಯುವ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ರಾಜ್ಯಾದ್ಯಂತ ಶಾಖೆಗಳನ್ನು ವಿಸ್ತರಿಸುತ್ತಾ ಶೋಷಿತರ, ದಮನಿತರ, ಹಿಂದುಳಿದ ವರ್ಗಗಳ ಹಾಗೂ ದಲಿತರ ಪರವಾಗಿ ಧ್ವನಿಯನ್ನೆತ್ತಿ ಹೋರಾಟಗಳನ್ನು ಮಾಡುತ್ತಾ ರಾಜ್ಯಾದ್ಯಂತ ಸರ್ಕಾರದ ಸೌಲಭ್ಯಗಳನ್ನು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವಲ್ಲಿ ಮುಂದಾಗಿದ್ದು, ಬೀದರ್ ಜಿಲ್ಲೆಯಲ್ಲಿಯೂ ಕೂಡ ಶಾಖೆಯನ್ನು ಪ್ರಾರಂಭಿಸಿ ಜಿಲ್ಲಾಧ್ಯಕ್ಷರಾದ ಪೀಟರ್ ಸಿರಿಮಂಡಲ್ರವರು, ಜಿಲ್ಲಾ ಕಾರ್ಯದರ್ಶಿಯಾದ ಜಯವಂತ್ ಉಜನಿಕರ್ ಅವರು, ಖಜಾಂಚಿಯಾದ ಚಿದಾನಂದ್ ಮರಕರ್ ಅವರು ಮತ್ತು ಬೀದರ್ ನಗರ ಜಿಲ್ಲಾಧ್ಯಕ್ಷರಾದ ರಾಹುಲ್ ರಾಯ್ರವರು, ನಗರ ಉಪಾಧ್ಯಕ್ಷರಾದ ಅಯಾಜ್ ಖಾನ್ರವರು ಸಂಘಟನೆಯನ್ನು ಮಾಡುತ್ತಾ ದಲಿತರ ಪರವಾಗಿ ಧ್ವನಿ ಎತ್ತಿದ್ದು, ಅವರಿಗೆ ಮತ್ತಷ್ಟು ಸ್ಫೂರ್ತಿ ಸಿಗುವ ಸಲುವಾಗಿ ಅವರನ್ನು ಹೊಸಕೋಟೆ ನಗರದ ಕೇಂದ್ರ ಕಚೇರಿಯಲ್ಲಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಂಘಟನೆಯಲ್ಲಿ ತೊಡಗಿಕೊಂಡವರು ಕೇವಲ ಕಾರ್ಡು ಬೋರ್ಡ್ಗೆ ಸೀಮಿತವಾಗಿರದೆ ಸರ್ಕಾರದ ಸೌಲಭ್ಯಗಳನ್ನು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸಬೇಕು. ಜೊತೆಗೆ ಅನ್ಯಾಯದ ಸಂದರ್ಭದಲ್ಲಿ ಹೋರಾಟ ಮಾಡಿ ಧ್ವನಿ ಎತ್ತಿ ನ್ಯಾಯ ಕೊಡಿಸಲು ಮುಂದಾಗಬೇಕು. ಆ ನಿಟ್ಟಿನಲ್ಲಿ ಬೀದರ್ ಜಿಲ್ಲೆಯ ಪದಾಧಿಕಾರಿಗಳು ಸಂಘಟನೆಯನ್ನು ಬಲಪಡಿಸುತ್ತಿದ್ದು, ಜನರಿಗೆ ನ್ಯಾಯವನ್ನು ದೊರಕಿಸುತ್ತಿದ್ದು, ಅವರಿಗೆ ಮತ್ತಷ್ಟು ಸ್ಫೂರ್ತಿ ಸಮ ಸಲುವಾಗಿ ಈ ಒಂದು ಅಭಿನಂದನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ರಾಜ್ಯಾದ್ಯಂತ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೂ, ನಮ್ಮ ಸಮುದಾಯದ ವಿದ್ಯಾರ್ಥಿಗಳು ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದಿದ್ದಾರೆ.
ನಾನು ನಿಮ್ಮ ಪ್ರೀತಿಯ ಮನೆಮಗ ಡಾಕ್ಟರ್ ರಮೇಶ್ ಚಕ್ರವರ್ತಿ ಮಾಡುವ ಅಭಿಮಾನ. ಇವತ್ತು ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಜಾಂಬವ ಯುವಸೇನೆ ಸಂಘಟನೆ ಹಂತಹಂತವಾಗಿ ಸಂಘಟನೆಗಳು ಮಾಡ್ಕೊತ ಹಂತ ಹಂತವಾಗಿ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಈ ಸಂಘಟನೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ತುದಿ ಏನು ಬೀದರ್ ಜಿಲ್ಲೆ ಇದೆ, ಬೀದರ್ ಜಿಲ್ಲಾ ಅಧ್ಯಕ್ಷರಾದಂತಹ ಮಾನ್ಯ ಸನ್ಮಾನ್ಯ ಶ್ರೀ ಪೀಟರ್ ಅವರು ಕಳೆದ ಬಾರಿ ನಮ್ಮನ್ನು ಭೇಟಿಯಾಗಿ ಬೀದರ್ ಜಿಲ್ಲೆಗೆ ಜಿಲ್ಲಾ ಸಮಿತಿ ಬೇಕು ಜಾಂಬವ ಯುವಸೇನೆ ಸಂಘಟನೆ ಅಂದಾಗ ನಾವು ಅವ್ರ ಕೈಗೆ ಜಿಲ್ಲಾ ಸಮಿತಿಯ ಒಂದು ಆದೇಶ ಪತ್ರವನ್ನು ಕೊಟ್ಟಿದ್ದೆವು. ಇವತ್ತಿನ ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ತಲೆ ಎತ್ತಿ ನೋಡುವಂಥ ಕೆಲಸ ಬೀದರ್ ಜಿಲ್ಲೆಯಲ್ಲಿ ಜಾಂಬವ ಯುವಸೇನೆ ಸಂಘಟನೆ ಮಾಡ್ಕೊತಾ ಬರ್ತಿದೆ. ಅದೇ ರೀತಿ ಬೀದರ್ ಜಿಲ್ಲಾ ಸಮಿತಿ ರಚನೆ ಮಾಡುವ ಹಿನ್ನೆಲೆಯಲ್ಲಿ ಆ ಭಾಗದಲ್ಲಿ ಹಗಲಿರುಳು ಅನ್ನದೇ ಸಂಘಟನೆಗೋಸ್ಕರ ತನು ಮನು ಧನು ಎಲ್ಲ ರೀತಿಯಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ಏನು ನನ್ನ ಸಮುದಾಯದ ಕುಡಿಗಳು ಇವರು ಏನಿದ್ದಾರೆ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಹಗಲು ಇರುಳು ಅನ್ನದೇ ಎಲ್ಲಿ ನೊಂದ ಜನ ಇದ್ದಾರೆ, ಎಲ್ಲಿ ಅಲ್ಪಸಂಖ್ಯಾತರಿರ್ತಾರೆ, ಎಲ್ಲಿ ಬುಡಕಟ್ಟು ಜನಗಳಿರ್ತಾರೆ, ಎಲ್ಲಿ ಅನ್ಯಾಯ ಆಗ್ತಿದೆ, ಸದಾಶಿವ ಆಯೋಗದ ವಿಚಾರವಾಗಿ, ಸಮಬಾಳು ಸಮಬಾ ಪಾಲು ವಿಚಾರವಾಗಿ, ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ವಿಚಾರಕ್ಕಾಗಿ, ನನ್ನ ಸಮುದಾಯದ ಭೂ ಕಬಳಿಕೆ ವಿಚಾರವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸಂವಿಧಾನದ ಅಡಿಯಲ್ಲಿ ಕಾನೂನು ಚೌಕಟ್ಟಲ್ಲಿ ಹೋರಾಟಗಳು ಮಾಡಿಕೊಂಡು ಇವತ್ತಿನ ದಿನದಲ್ಲಿ ಮುಂಬರುವ ದಿನಗಳಲ್ಲಿ ಭಾರಿ ಅದ್ದೂರಿಯಾಗಿ ಜಾಂಬವ ಯುವ ಸೇನೆ ಸಂಘಟನೆ ಬೀದರ್ ಜಿಲ್ಲೆಯಲ್ಲಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಏನು ಇವತ್ತು ದಿನದಲ್ಲಿ ಕೂತ್ಕೊಂಡು ಸನ್ಮಾನಿತರಾಗಿದ್ದಾರೆ ಮತ್ತು ಸದಸ್ಯರುಗಳಾಗಿದ್ದಾರೆ, ಸಂಘಟನೆಯ ಪದಾಧಿಕಾರಿಗಳಾಗಿದ್ದಾರೆ. ಇವರು ಒಂದು ಶ್ರಮ ಮೆಚ್ಚಿ ಹಾಗೂ ಈ ಸಂಘಟನೆ ಮತ್ತಷ್ಟು ಬೆಳಿಬೇಕು, ಕರ್ನಾಟಕ ರಾಜ್ಯ ಅಲ್ಲದೆ ಹೊರ ರಾಜ್ಯಗಳಲ್ಲೂ ಕೂಡ ಸಂಘಟನೆ ಬೆಳುವ ಬೆಳೆಸಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಇವರಿಗೆ ಸನ್ಮಾನ ಮಾಡಿ ಇವತ್ತಿನ ದಿನದಲ್ಲಿ ಜಿಲ್ಲಾ ಸಮಿತಿ ಮತ್ತಷ್ಟು ತಾಲೂಕು ಸಮಿತಿ ಇವರು ಮಾಡ್ಕೊಂಡು ಬರಲಿ ಅಂತಂತ ಹೇಳ್ತಾ ಇವತ್ತು ಇವರಿಗೆ ಬೆಂಗಳೂರು ನಮ್ಮ ಕಚೇರಿಗೆ ನನ್ನ ಮನೆಗೆ ಬಂದು ನನ್ನನ್ನು ಭೇಟಿ ಮಾಡಿದಂತಹ ಪೀಟರ್ ಅವ್ರಿಗೂ ಮತ್ತು ಬೀದರ್ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಪದಾಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ ನನ್ನ ಹೃತ್ಪೂರ್ವಕವಾದ ನಮನಗಳನ್ನು ಹೇಳ್ತಾ, ಇದೇ ರೀತಿ ನೀವು ಎಲ್ಲ ನಿಟ್ಟಿನಲ್ಲೂ ಕೂಡ ಸಮಬಾಳು ಸಮಪಾಲುಗೋಸ್ಕರ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ನೀವು ಹೋರಾಟಗಳು ಮಾಡಬೇಕು. ಹೆಣ್ಣು ಮಕ್ಕಳ ವಿಚಾರ ಬಂದಾಗ, ನನ್ನ ಸಮುದಾಯದ ಮಾನ ಪ್ರಾಣ ವಿಚಾರಗಳು ಬಂದಾಗ ನೀವು ಹೋರಾಟಗಳು ಮಾಡಬೇಕು ಅಂತಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾವು ಹಂಚ್ಕೊತಾ ಇದ್ದೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳಲ್ಲಿ ಹೆಣ್ಣು ಮಕ್ಕಳು ಅತಿ ಹೆಚ್ಚಾಗಿ ಅಂಕಗಳನ್ನು ಪಡೆದು ಕರ್ನಾಟಕ ರಾಜ್ಯದಲ್ಲಿ ನೂರು ಆರುನೂರ ಇಪ್ಪತ್ತೈದಕ್ಕೂ ಆರುನೂರ ಇಪ್ಪತ್ತೈದು ತಂದಂತಹ ಹೆಣ್ಣು ಮಕ್ಕಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ನನ್ನ ಸಮುದಾಯದ ಕುಡಿ ಮಗಳು ಉಡಿ ಚಿನ್ನೆಯವರ ಮಗಳು ಕೂಡ ದ್ವಿತೀಯ ಸ್ಥಾನದಲ್ಲಿ ಅವರು ಕೂಡ ಪಾಸಾಗಿರೋದ್ರಿಂದ ಭಾರತೀಯ ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ಉಡಿ ಚಿನ್ನೆಯವರ ಮಗಳಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು ಎಲ್ಲ ಇದರಲ್ಲೂ ಕೂಡ ಹೆಣ್ಣು ಮಕ್ಕಳದೇ ಮೇಲುಗೈ ಅಂದಂಗೆ ಭಾರತ ಮಾತೆ ಅಂತಾರೆ, ಭಾರತ ಪಿತಾ ಅನ್ನೋದಿಲ್ಲ. ಯಾವುದೇ ನೀರಿನ ಮತ್ತು ನದಿಗಳಿಗೆ ಎಲ್ಲ ಹೆಣ್ಣುಮಕ್ಕಳು ಹೆಸರಿಟ್ಕೊಂಡೇ ಬರ್ತಿದ್ದಾರೆ. ಗಂಗೆ, ತುಂಗೆ, ಯಮುನಾ, ವೈಷ್ಣವಿ, ನೇತ್ರ, ಈ ರೀತಿ ಎಲ್ಲದಕ್ಕೂ ಕೂಡ ಹೆಣ್ಣು ಮಕ್ಕಳ ಹೆಸರೇ ಇಟ್ಕೊಂಡು ಬರೋದ್ರಿಂದ ನನ್ನ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ಬಾವುಟ ಕೂಡ ಹೆಣ್ಣು ಮಕ್ಕಳು ಬಳಸುವಂತಹ ಅರಿಶಿಣ ಕುಂಕುಮ ಆಗಿರೋದ್ರಿಂದ ಈ ಬಾರಿ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣು ಮತ್ತು ಗಂಡು ಮಕ್ಕಳು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿರುವಂತಹ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ, ನನ್ನ ಸಮುದಾಯದ ಮತ್ತೊಂದು ಹೆಣ್ಣು ಮಗಳು ಕೊಡಗು ಜಿಲ್ಲೆ ನನ್ನ ಅಣ್ಣನ ಮಗಳು ರಾಮಣ್ಣ ಅವರ ಮಗಳು ಮಮತಾ ಕೂಡ ಒಳ್ಳೆ ಉತ್ತಮವಾದ ಅಂಕಗಳನ್ನು ಪಡೆದಿರುವಂತಹ ಮಮತಾಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ನನ್ನ ಅಣ್ಣನ ಇನ್ನೊಂದು ಅಣ್ಣನ ಮಗಳು ಶಿವರಾಮು ಸ್ನೇಹ ಅವಳು ಕೂಡ ಒಳ್ಳೆ ಮಾರ್ಕ್ಗಳು ತಗೊಂಡು ಪಾಸಾಗಿರೋದ್ರಿಂದ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ, ಮತ್ತೊಂದು ಬಾರಿ ಮಗದೊಂದು ಬಾರಿ ಜಾಂಬವ ಯುವ ಸೇನೆಯ ಎಲ್ಲ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳಿಗೆ ಮುಂಬರುವ ದಿನಗಳಲ್ಲಿ ಅತಿ ಹೆಚ್ಚಾಗಿ ನಾವು ಸಂಘಟನೆ ಮಾಡಬೇಕು, ಹೋರಾಟ ಮಾಡಬೇಕು, ಸಮಬಾಳು ಸಮಪಾಲುಗೋಸ್ಕರ ನಾವು ಸಂಘಟನೆಯನ್ನು ಕಟ್ಕೊಂಡು ಹೋಗ್ತಾ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬೀದರ್ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಪದಾಧಿಕಾರಿಗಳಿಗೂ ಮತ್ತು ಕಾರ್ಯದರ್ಶಿಗಳಿಗೆ ಮತ್ತು ಇಲ್ಲಿ ಸೇರಿರುವಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಖಜಾನ್ಸಿಗಳಿಗೆ, ನಗರ ಅಧ್ಯಕ್ಷರುಗಳಿಗೆ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ನಗರಾಧ್ಯಕ್ಷ.
ಜೈ ಭೀಮ್, ಜೈ ಕರ್ನಾಟಕ ಮಾತೆ, ಜೈ ಜಾಂಬವ.
ಬೀದರ್ ಜಿಲ್ಲಾ ಜಾಂಬವ ಯುವಸೇನಾ ಸಮಿತಿ ಜಿಲ್ಲಾ ಕಾರ್ಯದರ್ಶಿಯವರು ಮತ್ತು ನಗರ ಅಧ್ಯಕ್ಷರಾದ ರಾಹುಲ್ ರಾಯ್ ಅವರು, ಜಯವಂತ್ ಅವರು ಮತ್ತು ಅಯಾಜ್ ಅವರು ಮತ್ತು ಚಿದಾನಂದ್ ಅವರು. ನಾವು ಕಳೆದ ಮೂರು ನಾಲ್ಕು ತಿಂಗಳಿಂದ ನಾವು ರಾಜ್ಯಾಧ್ಯಕ್ಷರಾದಂಥ ರಮೇಶ್ ಚಕ್ರವರ್ತಿ ಅಣ್ಣವರ ಒಂದು ಆದೇಶದ ಮೇರೆಗೆ ಜಿಲ್ಲಾದ್ಯಂತ ಆರು ತಾಲೂಕುಗಳಲ್ಲಿ ಸಮಿತಿಯನ್ನು ರಚಿಸಿ, ತಾಲೂಕಾ ಮತ್ತು ಪದಾಧಿ ತಾಲೂಕಾ ಪದಾಧಿಕಾರಿಗಳನ್ನು ರಚಿಸಿ ಇಲ್ಲಿವರೆಗೆ ನಾವು ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೆವು. ಇವಾಗ ಟೈಮ್ ಸಿಕ್ಕಾಗ ನಾವು ಬೆಂಗಳೂರು ಕನ್ನಡ ನಾವು ಬರ್ತೀವಿ, ನಿಮ್ಮ ಜೊತೆ ಭೇಟಿಯಾಗಬೇಕು, ಸ್ವಲ್ಪ ಸಂಘಟನೆ ಚರ್ಚೆ ಮಾತಾಡಬೇಕಂತಂದಾಗ ಅಣ್ಣವ್ರು ಪರ್ಮಿಷನ್ ಕೊಟ್ಟಾಗ ಇವತ್ತು ಅಣ್ಣರ ಆಫೀಸ್ ಹತ್ರ ಬಂದು ಇವತ್ತು ನಮ್ಮ ಪದಾಧಿಕಾರಿಗಳೇ ಸನ್ಮಾನ ಮಾಡುವ ಮುಖಾಂತರ ಅಣ್ಣವರು ನಮಗೆ ಕರೆಸಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆ ಬೀದರ್ ಜಿಲ್ಲೆಯಲ್ಲ ಕರ್ನಾಟಕ ಜಿಲ್ಲೆಯಾದಂಥ ಕಷ್ಟಪಟ್ಟು ನಾವು ಸಂಘಟನೆಯನ್ನು ಮೇಲ್ತರುವಂಥ ಜವಾಬ್ದಾರಿ ವಹಿಸ್ಕೋತೇವೆ ಅಂತಂದು ಹೇಳಿ ಎಲ್ಲ ನಮ್ಮ ಕಾರ್ಯ ಪದಾಧಿಕಾರಿಗಳಿಗೆ ಕರೆಸಿ ಸನ್ಮಾನ ಮಾಡ್ತಂತಕ್ಕಂಥ ಅಣ್ಣ ರಮೇಶ್ ಚಕ್ರವರ್ತಿ ಅಣ್ಣವರಿಗೆ ನಮ್ಮ ಜಾಂಬವಯುಸೇನೆಯ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ತುಂಬ ಧನ್ಯವಾದಗಳು. ನಮಸ್ಕಾರ.